ಸಮಾಜದ ಒಗ್ಗಟ್ಟು ಮತ್ತು ಹೋರಾಟದಿಂದ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಲು ಸಾಧ್ಯವಾಗಿದೆ ಅಂತ ವಿಎಚ್ಪಿ ಮುಖಂಡ ನರೇಶ್ ಹೇಳಿದರು. ನಗರದ ಸುಮಂಗಲಿ ಕಲ್ಯಾಣ ಮಂಟಪದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರು, ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನು ಕೂಗ್ತಾ ಮೆರವಣಿಗೆಯಲ್ಲಿ ತೆರಳಿ ಶನಿ ಮಹಾತ್ಮ ದೇವಸ್ಥಾನದ ಆವರಣದಲ್ಲಿ ಶ್ರೀರಾಮ ದೇವರ ಹೋಮ ಹವನ, ಮಹಾ ಮಂಗಳಾರತಿ ನೆರವೇರಿಸಿ ಮಾತನಾಡಿದ ಅವರು, ಜನವರಿ 22ನೇ ತಾರೀಕು ದೇವಸ್ಥಾನ ಉದ್ಘಾಟನೆ ಇರೋದ್ರಿಂದ ದೇಶದಾದ್ಯಂತ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳಲಿದ್ದಾರೆ. ಆದ್ದರಿಂದ ದೇಶದಾದ್ಯಂತ ಪ್ರತಿ ಮನೆಗೂ ಅಕ್ಷತೆ ಕಾಳು ಹಾಗೂ ಶ್ರೀರಾಮನ ಫೋಟೋ ನೀಡುವ ಮೂಲಕ ಪ್ರತಿಯೊಬ್ಬರಿಗೂ ಆಹ್ವಾನ ನೀಡಲಿದ್ದೇವೆ. ಹಿಂದೂಗಳ ಹೋರಾಟದ ಫಲವಾಗಿ ಇಂದು ಶ್ರೀರಾಮನ ದೇವಸ್ಥಾನ ನಿರ್ಮಾಣ ಮಾಡಲು ಸಾಧ್ಯವಾಗಿದೆ. ಕಾರ್ಯಕ್ರಮದಲ್ಲಿ ಮುಖಂಡರಾದ ಸೂರಣ್ಣ, ವಿಎಚ್ಪಿ ಮುಖಂಡ Gaurish, NM Ravinarayana Reddy, BR Srinivasa Murthy, CR Narasimhamurthy, Sampangi, doctor Shashidhar, Venkatareddy, market Mohan, Raghav, Ramesh Rao Shelke, Shivakumar, Muralidhara, Venu, Chandrashekar, Ramesh, Koradappa, Ravi, Badamaradur Ashwatha, Shyamsundara, STD Ramanna, Muddirappa, Chandru, V Ramesh, SL Lakshminarayan ಇನ್ನಿತರರು ಹಾಜರಿದ್ದರು.
ಪ್ರಾದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮ ಪಾಪ.
ತನ್ನೋ ವಿಷ್ಣು ಪ್ರಚೋದಯಾತ್.
ಅರುಣ್ ಕುಮಾರ್ ಹಳ್ಳಿಕಾರ್ ಎತ್ತಿನ ಬಂಡಿ.